ಮಂಜು,
ಮಂಜು,
ಮಂಜು, ಓ ಯಾರು? ಓ, ಏನ್ ದಿಢೀರಂತ ಬಂದ್ಬಿಟ್ಟಿದ್ದೀರಾ? ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ.
ಬನ್ನಿ ಕುತ್ಕೊಳ್ಳಿ.
ಇವರು ಹೋಗ್ಬತ್ತೀನಿ ಅಂತ ಅಂದರು. ಅಯ್ಯಪ್ಪ ಬಂದರು. ನನಗೆ ಜೀವ ಏನು ಗೊತ್ತಾ, ಅವ್ರಿಗೂ ಏನು ಮಾಡ್ಬಿಟ್ಟಾರೆ, ಒಂದು ಬೌಲು ತುಂಬ ಹಣ್ಣು, ಐಸ್ ಕ್ರೀಮು, ಫ್ರೂಟ್ಸ್ ಎಲ್ಲ ಕೊಟ್ಬಿಟ್ಟವ್ರೆ. ಅವ್ರಿಗೆ ಮೊದಲೇ ಕಿಡ್ನಿ ಪ್ರಾಬ್ಲಮ್ ಇರೋದು. ಅಯ್ಯಪ್ಪ ಪೂರ್ತಿ ಕುತ್ಕೊಂಡು ತಿಂತೈತೆ. ನನಗೆ
ಏನೇನು ಇಷ್ಟೊಂದು ಐಟಮ್ ಇಟ್ಕೊಂಡಿದ್ಯಾ? ಏನು ಅಂಗಡಿ ಗಿಂಗಡಿ ಮಾಡ್ತಾ ಇದೆಯಾ? ಏನು ಸಮಾಚಾರ?
ಏ, ಹಾಗೇನಿಲ್ಲ ಕಣೆ, ತುಂಬಾ ವರ್ಷದಿಂದ ಪರಿಚಯ ಇರೋರು. ನಾನು ಫೋನ್ ಮಾಡಿದ್ರೆ ಸಾಕು, ಮನೇಲಿ ರುಚಿ ರುಚಿಯಾಗಿ ರೆಡಿಯಾಗಿ ಅವರೇ ತಂದ್ಕೊಡ್ತಾರೆ ನಮಗೆ.
ಹೌದಾ? ಅಜ್ಜಪ್ಪ, ಸಕ್ಕರೆ ಅಚ್ಚು, ಕಡಲೆಕಾಯಿ ಮಿಠಾಯಿ, ಮದ್ದೂರೊಡೆ, ದಪ್ಕಾರ. ಎಲ್ಲಿಂದ ತರಿಸ್ತಮ್ಮ ಇದನ್ನು? ಇಷ್ಟು ಚೆನ್ನಾಗಿದೆ. ಅಬ್ಬಾ, ಬಾಯಿಗೆ ಹಾಕೊಂಡ ತಕ್ಷಣ ಕರ್ಗೋಗ್ತಾ ಇದೆ.
ಅವಾಗ ನೋಡಿ
ನಾನು ಮೊನ್ನೆ ತಂದೆ ಅಂಗಡಿಯಿಂದ, ಬಾಯಿಗೆ ಹಾಕರೆ ಅಲ್ಲೇ ಮುರಿದೋಗಂಗಿತ್ತದು. ಆಹಾ, ಇದನ್ನು ತಿಂತಾ ಇದ್ದರೆ ಸ್ವರ್ಗ.
ಇದೇನು ಮಂಜು, ಜೇನುತುಪ್ಪ ಥರ ಇದೆ? ಓ, ಇದಾ? ಏ, ಇದು ಮಾವಿನಕಾಯಿ ಶುಂಠಿ, ಮಾಗಲಿ ಬೇರು, ಮೆಣಸು. ಈ ಹುಣಸೆ ರಸ ಅಂತೂ ಬಿಸಿ ಅನ್ನಕ್ಕೆ ಹಾಕೊಂಡು ತಿಂತಾ ಇದ್ರೆ ಸೂಪರ್ ಆಗಿರುತ್ತೆ.
ಹೌದಾ?
ಹೌದು. ಅಷ್ಟೇ ಅಲ್ಲ ಕಣೆ, ಎಲ್ಲಾ ಥರ ಉಪ್ಪಿನಕಾಯಿ, ಕುರುಕಲು ತಿಂಡಿ ಸ್ನೇಹಿತರ ಕಾಂಡಿಮೆಂಟ್ಸಲ್ಲಿ ಸಿಗುತ್ತೆ. ನಿಮಗೂ ಬೇಕಾದ್ರೆ ಆರಾಮ್ಸೆ ಮನೆ ಬಾಗಿಲು ತಂದ್ಕೊಡ್ತಾರೆ. ಸ್ನೇಹಿತರ ಕುರುಕಲು ತಿಂಡಿ ನಿಮಗೂ ಬೇಕಾ?
ಸ್ನೇಹಿತರ ಕುರುಕಲು ತಿಂಡಿ ನಿಮಗೂ ಬೇಕಾ? ಕರೆ ಮಾಡಿ.
ಕರೆ ಮಾಡಿ.
ನನಗೆ ತೇಜು ಭಯ್ಯ ಸ್ವಲ್ಪ ಯಂಗ್ಸ್ಟರ್ಸ್ ಅಲ್ವಮ್ಮ, ಅವರೇನೋ ಸರಿ ಹೋಗ್ಬಿಟ್ರು. ನನಗೆ ಸೊಂಟ, ಕೈ, ಕಾಲು ಏನು ಎತ್ತಕ್ಕಾಗ್ತಾ ಇಲ್ಲ. ಬಿ ಪಿ ಇಲ್ಲ, ಈ ನಮ್ಮನೆ ಬೇರೆ.